ನಾನು CR Nataraj ಅಂತ. ನಾನು ಈ ಹಿಂದೆ ಕಾಂಗ್ರೆಸ್ಸಲ್ಲೇ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ್ದೀನಿ ಕಿಸಾನ್ ವಿಭಾಗದಲ್ಲಿ. ಮೊನ್ನೆ ಕಾರಣಾಂತರಗಳಿಂದ, ಕೆಲವು ಸ್ಥಳೀಯ ಸಮಸ್ಯೆಗಳಿಂದ ನಾನು ಆಮ್ ಆದ್ಮಿ ಪಕ್ಷದಲ್ಲಿ ಹೋಗಿ ಅಲ್ಲಿ ಅಭ್ಯರ್ಥಿಯಾಗಿ ರಾಜ್ಯದಲ್ಲೇ ಅತ್ಯಂತ ಎರಡನೇ ಸ್ಥಾನ ಅಷ್ಟು ಮತಗಳನ್ನು ಪಡೆದು ಒಂದು ಆ ಪಕ್ಷದಲ್ಲಿ ಪ್ರಭಾವಿತನಾಗಿರುತ್ತೇನೆ. ನಾನು ಏನಂದರೆ ಮೂಲತಃ ನಾನು ಕಾಂಗ್ರೆಸ್ಸಿಗ. ಹಂಗಾಗಿ ಈ ದಿನ ನಡೀತಾ ಇರೋಂಥ ಚಟುವಟಿಕೆಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಒಳ್ಳೆ ಕಾರ್ಯವೈಖರಿಗಳು ನಡೆಸ್ತಾ ಇದ್ದಾರೆ. ಸಮಾಜಕ್ಕೆ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಏನು 5 ಗ್ಯಾರಂಟಿಗಳಿಂದ ನಿಜವಾಗಿಯೂ ಬಡವರಿಗೆ ತಲುಪ್ತಾ ಇದೆ 5 ಗ್ಯಾರಂಟಿಗಳು. ಹೀಗಾಗಿ ನಾವೆಲ್ಲ ಏನು ದಲಿತರು, ಹಿಂದುಳಿದ ವರ್ಗದವರು ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಬೆಂಬಲ ಸೂಚಿಸ್ಬೇಕಂತ ಒಂದು ವಿಚಾರದಿಂದ ನಾವು ಈ ದಿನ ನಮ್ಮ ಬೆಂಬಲಿಗರಾದಂಥ ಶಂಕರಪ್ಪ ಮಾದಿಗ ದಂಡೋರ ಹಿರಿಯ ನಾಯಕರು, ರಾಜ್ಯ ಉಪಾಧ್ಯಕ್ಷರು ಮತ್ತು ಮಾಜಿ ನ್ಯಾಯಾಧೀಶರಾದಂಥ ವೆಂಕಟರಮಣಪ್ಪ ಮತ್ತು ಶಿವು ಪಟ್ಟೇಂದ್ರಪ್ಪ ಎಲ್ಲ ನಮ್ಮ ಸಂಗಡಿಗರ ಸಮ್ಮುಖದಲ್ಲಿ KPCC ಅಧ್ಯಕ್ಷರಾದಂಥ DK Shivakumar ಸಾಹೇಬರ ಒಂದು ಸಮ್ಮುಖದಲ್ಲಿ ಇವತ್ತು ಪಕ್ಷ ಮರಳಿ ಗೂಡಿಗೆ ನಮ್ಮ ಪಕ್ಷಕ್ಕೆ ಮತ್ತೆ ನಾವು ಸೇರ್ಪಡೆ ಆಗಿದ್ದೇವೆ. ಖಂಡಿತವಾಗೂ 1 ಲಕ್ಷ ಅಂತರಷ್ಟು ಓಟದಿಂದ ಮನ್ಸೂರ್ ಅಲಿ ಖಾನನ್ನು ನಾವು ಗೆಲ್ಲಿಸಿ. ಮಾದೇಪುರ ಅಂದರೆ ಸೆಂಟ್ರಲ್ ಪಾರ್ಲಿಮೆಂಟ್ರಿ ತುಂಬ ದೊಡ್ಡ ಕ್ಷೇತ್ರ, ಸುಮಾರು 18 ಲಕ್ಷ ಮತದಾರರಿರುವಂಥ ಕ್ಷೇತ್ರ. ತುಂಬ ಅದರಲ್ಲಿ ಮಹದೇವಪುರನೂ ಒಂದೇ ಕಾನ್ಸ್ಟಿಟ್ಯೂನ್ಸಿನೇ 6,07,000 ಮತಗಳು ಹೊಂದಿರೋಂಥ ಒಂದು ಪ್ರದೇಶ, ತುಂಬ ದೊಡ್ಡದು. ಆದರೂ ಸಮಯಾವಕಾಶ ಕಡಿಮೆ ಇದೆ. ಆದ್ರೂ ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚು ಕಾರ್ಯಕರ್ತರಿದ್ದಾರೆ. ಎಲ್ಲ ಕಡೆ ಬೂತ್ ಮಟ್ಟದಲ್ಲಿ ಸಹ ಕೆಲಸ ನಡೀತಾ ಇದೆ. ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿ ಮನ್ಸೂರ್ ಅಲಿ ಖಾನನ್ನು ಎಲ್ಲರೂ ನಾವು ಒಕ್ಕೂರಲಿಂದ ಗೆಲ್ಲಿಸುತ್ತೇವೆ.
ಆಮ್ ಆದ್ಮಿ ಪಾರ್ಟಿ ಇದ್ರು ಅಂತ ಹೇಳಿದ್ರೆ, ಈ ಇಂಡಿಯಾ ಕೂಟದಲ್ಲಿ ಒಕ್ಕೂಟದಲ್ಲಿ ಬಿಟ್ಟು ಬಂದು ಕಾಂಗ್ರೆಸ್ ಸೇರ್ಪಡೆ ಆದ್ರೆ ಏನು ಹಿನ್ನಡೆ ಆಗಲ್ಲ ಸರ್?
ಏನಾಗಿದೆ, ಈ ಇಂಡಿಯಾ ಕೂಟ ಬರೀ ಈ ಚುನಾವಣೆ ತನಕನೇ. ಚುನಾವಣೆ ಬಂದಮೇಲೆ ಯಾರು ಒಬ್ರನ್ನೊಬ್ರು ಸಹಿಸಲ್ಲ, ಒಬ್ರನ್ನೊಬ್ರು. ಅದೇ ನನಗೆ ಒಂದು ಸಮಾಧಾನ ಇಲ್ಲ. ಯಾಕಂದರೆ ಈ ಕೂಟಗಳು ಯಾವುದು ಊರ್ಜಿತ ಆಗಲ್ಲ. ನಾನೇನೆಂದರೆ ಬೇಸಿಕಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇಷ್ಟು ವರ್ಷ ದುಡಿದಿದೆ, ಹೋದ ಮಟ್ಟಕ್ಕೆ ನಾನು ಒಳ್ಳೆ ಮತಗಳನ್ನು ಪಡೆದೆ. ಇಲ್ಲೇ ಜನರ ಸೇವೆ ಮಾಡಬೇಕು, ಕಾಂಗ್ರೆಸ್ ಪಕ್ಷದಲ್ಲೇ ಸೇವೆ ಮಾಡಬೇಕು, ದುಡಿಬೇಕನ್ನೋ ಒಂದು ನನ್ನ ಮನಸ್ಸಿತ್ತು. ಹಂಗಾಗಿ ಸನ್ಮಾನ್ಯ ಅಧ್ಯಕ್ಷರ ಸಮ್ಮುಖದಲ್ಲಿ ನಾನು ಸೇರ್ಪಡೆಯಾಗಿದ್ದೇನೆ.